ನಮಸ್ಕಾರ ಕನ್ನಡಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಸಿಂಹರಾಶಿಯವರ ಜುಲೈ ಮಾಸದ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ ಒಂದು ವಿಚಾರವನ್ನು ನಾನು ಸೂಕ್ಷ್ಮವಾಗಿ ಹೇಳಲೇಬೇಕು. ಅದೇನಪ್ಪ ಅಂತ ಅಂದರೆ, ಮುರಿದು ಬೀಳುತ್ತಾ ಕಂಕಣ ಭಾಗ್ಯ. ಹೌದು, ನೀವು ಕೇಳಿಸ್ಕೊಂಡಿದ್ದು ಸರಿನೇ, ಮುರಿದು ಬೀಳುತ್ತಾ ಕಂಕಣ ಭಾಗ್ಯ. ಈಗಾಗಲೇ ತುಂಬ ಜನದಲ್ಲಿ ಏನಾಗ್ತಿದೆ, ಈಗ ಸಿಂಹರಾಶಿಯವರಿಗೆ ಏನಾಗುತ್ತೆ ಅಂತ ಅಂದರೆ, ನೀವೆಲ್ಲೋ ಒಂದು ಕಡೆ ನಿಮ್ಮ ಮನೆ ಮಗಳಿಗೆ ಒಬ್ಬ ಹುಡುಗನನ್ನು ನೋಡಿರ್ತೀರ, ಅಥವಾ ನಿಮ್ಮ ಮನೆ ಮಗನಿಗೆ ಒಬ್ಬ ಹುಡುಗಿಯನ್ನು ನೋಡಿರ್ತೀರ. ನೀವು ಮದುವೆ ಮಾಡಬೇಕು ಅಂತ ಎಲ್ಲ ಮಾತುಕತೆ ಎಲ್ಲ ಮಾಡಿಕೊಂಡು ಎಲ್ಲವನ್ನೇ ಫಿಕ್ಸ್ ಮಾಡಿರ್ತೀರ. ಆದರೆ ಕೊನೆ ಗಳಿಗೆಯಲ್ಲಿ ಕೊನೆ ಗಳಿಗೆಯಲ್ಲಿ ಆ ಮದುವೆ ಮುರಿದು ಬೀಳುತ್ತೆ. ಮುರಿದು ಬಿದ್ದಿರುವುದನ್ನು ಸಹ ನನ್ನ ಕಣ್ಣ ಮುಂದೆ ನಾನೇ ನೋಡಿದ್ದೇನೆ, ಅದು ಖಚಿತ. ಯಾಕೆ ಈ ಥರ ಆಗುತ್ತೆ ಅಂತಂದರೆ, ಒಂದು ಗ್ರಹಗಳ ವೈಫಲ್ಯ, ಇನ್ನೊಂದೇನು ಅಂತ ಅಂದರೆ ನಮ್ಮ ಮಾತಿನ ಚಾಕಚಕ್ಯತೆಯಿಂದನೇ ಅದನ್ನು ನಾವು ಮಾಡ್ಕೊಂಡ್ಬಿಡ್ತೀವಿ. ಈಗ ಎಲ್ಲೋ ಒಂದು ವಧುವಿಗೆ ವರನೋ ಅಥವಾ ಒಂದು ವರನಿಗೆ ವಧುವನ್ನು ನಾವು ನೋಡಬೇಕಾದ್ರೆ ಇಬ್ಬರ ಬಗ್ಗೆನೂ ನಾವು ತೀಕ್ಷ್ಣವಾಗಿ ಹೇಳಬೇಕು. ನಮ್ಮ ಮನೆ ಮಗ ಈ ರೀತಿ ಅಥವಾ ಹೀಗೆ, ಅವರು ಕೂಡ ನಮ್ಮ ಮನೆ ಮಗಳು ಈ ರೀತಿ ಅಥವಾ ಏನೋ ಒಂದು ಎಲ್ಲವನ್ನು ಹೇಳ್ಕೊಂಡಾಗ ಆ ಒಂದು ಸಂಬಂಧ ಸುಗಮವಾಗಿ ಸಾಗುತ್ತೆ. ಯಾವಾಗ ನೀವು ಏನೋ ಒಂದನ್ನು ಮುಚ್ಚಿಟ್ಟು ಮದುವೆ ಮಾಡಬೇಕು ನಮ್ಮ ಮಕ್ಕಳಿಗೆ ಅಂತ ಅನ್ಕೊಂತೀರಾ, ಅಲ್ಲಿ ನೀವೆಷ್ಟೇ ಮುಚ್ಚಿಡಕ್ಕೆ ಪ್ರಯತ್ನ ಪಟ್ಟರು ಕೂಡ ಮೂರನೇ ವ್ಯಕ್ತಿಯಿಂದ ಮೂರನೇ ವ್ಯಕ್ತಿಯಿಂದ ಆ ವಿಷಯ ಗೊತ್ತಾಗಿ ನಿಮ್ಮ ಕಂಕಣ ಭಾಗ್ಯ ಮುರಿದು ಬೀಳುವಂತಹ ಸಾಧ್ಯತೆ ಇದೆ. ಹೇಗೆ ಅಂತೀರಾ? ನೀವು ಒಂದು ಕೆಲಸದ ವಿಷಯದಲ್ಲೇ ಸುಳ್ಳು ಹೇಳಿರ್ಬೋದು, ಅಥವಾ ಒಂದು ದುರಭ್ಯಾಸ ಇಲ್ಲ ಅಂತಲೇ ನೀವು ಸುಳ್ಳು ಹೇಳಿರ್ಬೋದು, ಅಥವಾ ವಧು ಮನೆಯಲ್ಲಿ ನನ್ನ ಮಗಳು ಒಳ್ಳೆಯವಳು, ಯಾರ ಸಹವಾಸನೂ ಮಾಡೇ ಇಲ್ಲ ಅಂತ ಹೇಳ್ಬೋದು, ಅಥವಾ ನೀವು ಈ ಥರ ಏನೇ ಸುಳ್ಳು ಹೇಳಿರಿ, ಆ ಸುಳ್ಳು ಆ ಕ್ಷಣಿಕ ಮಾತ್ರ. ಮುಂದೆ ಆ ಸುಳ್ಳು ದೊಡ್ಡದಾಗಿ ಆ ಒಂದು ಸಂಸಾರವನ್ನೇ ಒಡೆಯುವಂತಹ ಮಟ್ಟಕ್ಕೆ ಹೋಗುತ್ತೆ. ದಯವಿಟ್ಟು ಮದುವೆಯ ವಿಷಯದಲ್ಲಿ, ಅದರಲ್ಲೂ ಸಿಂಹರಾಶಿಯವರು ದುಡುಕಬೇಡಿ. ಆಮೇಲೆ ನೀವು ಮದುವೆ ಆಗುತ್ತಿರುವ ನಿಮ್ಮ ಸಂಗಾತಿಯ ಜೊತೆಗೆ ದಯಮಾಡಿ ನಿಮ್ಮದು ಏನೇ ಇರಲಿ ನೀವು ಅದನ್ನ ಇವಾಗಲೇ ಹಂಚ್ಕೊಂಬಿಡಿ. ಅವ್ರಿಗೆ ಸರಿ ಅನ್ಸಿದ್ರೆ ಮತ್ತೆ ಮುಂದುವರಿತಾರೆ, ಬೇಡ ಅನ್ಸಿದ್ರೆ ನಿಲ್ಲಿಸ್ಬಿಡ್ತಾರೆ. ನೀವು ಯಾವುದು ಸರಿ ಇಲ್ಲದೆ ಮತ್ತೆ ನೀವು ಮುಂದುವರೆದ್ರೆ ನಿಜವಾಗಿ ಹೇಳ್ತೀನಿ, ವಿವಾಹದ ನಂತರವೂ ಆ ಸಂಬಂಧ ಉಳಿಯುವುದಿಲ್ಲ. ಇದನ್ನು ಮಾತ್ರ ನಾನು ನಿಶ್ಚಿತವಾಗಿ ಹೇಳಬಲ್ಲೆ.
ಈ ಒಂದು ವಿಷಯವನ್ನೇ ನಾನು ಏಂತಕ್ಕೆ ಹೇಳಿದೆ ಅಂತ ಅಂದರೆ, ನಿಮ್ಮ ಗ್ರಹಗತಿ ಫಲಗಳಲ್ಲಿ, ನಿಮ್ಮ ಗ್ರಹ ಫಲಗಳಲ್ಲಿ ಇದೇ ಒಂದು ಮುಖ್ಯವಾದ ವಿಷಯ ನಾವು ಹೇಳಬೇಕಾಗಿದ್ದಿದ್ದು. ಅದಕ್ಕೆ ಇದನ್ನು ನಾವು ನಿಮ್ಮವರೆಗೂ ತಲುಪಿಸಿದ್ದೀವಿ. ಇದನ್ನು ನೋಡಿ ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ನಿರ್ಧಾರಗಳನ್ನು ಮಾಡಬೇಕು ಅಂತ ನೀವೇ ಯೋಚನೆ ಮಾಡಿ. ದಯಮಾಡಿ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡುವಂತಹ ಒಂದು ಗಾದೆಯನ್ನು ನಿಲ್ಲಿಸ್ಬಿಡಿ. ಸತ್ಯ ಹೇಳಿ. ಅವ್ರಿಗಿಷ್ಟ ಇದ್ರೆ ಒಂದು ಗಂಡಿಗೆ ಒಂದು ಹೆಣ್ಣು ಅನ್ನೋದನ್ನ ಬ್ರಹ್ಮ ಯಾವತ್ತೋ ಲಿಖಿತ ಮಾಡಿ ಕಳಿಸ್ಬಿಟ್ಟಿರ್ತಾರೆ. ನಾವು ಅದನ್ನ ಮೀರಿ ಏನು ಮಾಡಕ್ ಹೋಗ್ಬಾರ್ದು. ಮಾಡ್ಕೊಂಡ್ರು ಅದು ನಿಮ್ಮ ವಿವಾಹ ಆಗಿ ಕನಿಷ್ಠ ಪಕ್ಷ ಒಂದು ಆರು ತಿಂಗಳು ಸದಾ ಅದು ಉಳಿಯೋದಿಲ್ಲ, ಕಳಿಸ್ಬಿಡುತ್ತೆ. ಆಮೇಲೆ ಆಗುವ ಅವಮಾನಕ್ಕಿಂತ ನೀವು ಈಗಲೇ ಏನು ಅಂತ ವಿಚಾರಿಸಿ ದಯಮಾಡಿ ಮದುವೆ ಮಾಡ್ಕೊಳ್ಳಿ. ಅದರಲ್ಲಿ ಯಾವತ್ತೂ ದುಡುಕಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ಏನೂ ಇಲ್ಲ, ಆಷಾಢ ಶುಕ್ರವಾರದಂದು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಮೂರು ವಾರ ನಿಂಬೆ ಹಣ್ಣಿನ ದೀಪ ಹಚ್ಚಿ ಬರುವುದು ತುಂಬ ಶ್ರೇಷ್ಠ ನಿಮಗೆ. ಈಗಾಗಲೇ ನಿಮ್ಗೆ ಆ ಥರ ಏನಾದರೂ ಸೆಟ್ಟಾಗಿ ನೀವೇನಾದ್ರು ಆ ಥರ ಇದು ಮಾಡ್ಕೊಂಡಿದ್ರೆ ದಯಮಾಡಿ ಅದು ಏನು ಎತ್ತ ಅಂತ ನೋಡಿಕೊಂಡು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ಅಮ್ಮನವರ ದರ್ಶನವನ್ನು ಮಾಡೋದು ಮರಿಬೇಡಿ. ಇನ್ನೂ ನಿಮಗೆ ಏನಾದರೂ ಏನಾದರೂ ಡೌಟ್ಸ್ ಇದ್ದಲ್ಲಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನಾನು ನಿಮ್ಗೆ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವೀಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಶೇರ್ ಮಾಡಿ. ಒಂದು ನಾಲ್ಕು ಜನಕ್ಕೆ ಇದು ಉಪಯೋಗ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಇದನ್ನು ಶೇರ್ ಮಾಡಿ, ಅವರೂ ಕೂಡ ತಿಳ್ಕೊಳ್ಳಿ ಏನಾಗ್ತಿದೆ ಏನು ಅಂತ ಹೇಳ್ತಾ ಧನ್ಯವಾದ ಸ್ನೇಹಿತರೆ.